ವರ್ಷಗಳ ಹಿಂದೆ ಸ್ಥಾಪನೆಯಾದ ಸಂಸ್ಥೆ. ಒಂದೇ ಮಾತಲ್ಲಿ ಹೇಳುವುದಾದಲ್ಲಿ, ಯಾವುದೇ ಜಾತಿ ಮತ ಇಲ್ಲದೆ ನಾವೆಲ್ಲರೂ ಕನ್ನಡಿಗರು ಎಂಬಂತಹ ವಿಷಯದಲ್ಲಿ, as Kannadigas only, to get together, to garner our support, to work for the betterment of the community. It is been established on 25,000, 25 years back. ಅಂದಿನಿಂದ ಇಂದಿನವರೆಗೆ ಅದು culture, sports, human resource developments, ಇಫ್ತಾರ್, Milad Nabi, ಹೀಗೆ ಅದಲ್ಲದೆ ಬ್ಲಡ್ ಡೊನೇಷನ್ ಕ್ಯಾಂಪ್, ಅದು ಅಲ್ಲದೆ ಕೊರೋನಾ ಟೈಮಲ್ಲಿ ನಾವು ಕಳಿಸಿದ ನಾವು ಊರಿಗೆ ಮೂರು ನಾಲ್ಕು ಪ್ಲೇನ್ ನಿರಾಶ್ರಿತರನ್ನ ಕಳಿಸಿ, ಹೀಗೆ ಹಲವು ರೀತಿಯಲ್ಲಿ ನಾವು BCF is one of the most well known popular organization of Karnataka, NRI based in UAE. ನಮ್ಮ ಮತ್ತೋರ್ವ ಮುಖ್ಯ ಅತಿಥಿ, ಮುಖ್ಯ ವ್ಯಕ್ತಿ, the man whom we are also always depend upon for our works, Doctor Tumbe Moideen, the chairman of Tumbe Group and GM Youth, Gulf Medical University, is our chairman, he is our main patron, I mean founder patron. The 25th one, every year we used to do that, ಎಲ್ಲ ವರ್ಷ. ಇದು 25ನೇ ವರ್ಷಕ್ಕೆ ನಾವು ಮಾಡುವಂತಹ ಒಂದು 25ನೇ ವರ್ಷದ program. And so far we have given scholarship from PUC till post graduation in engineering, medicine, science, commerce, journalism, nursing, ulema, hifz and so on. More than 12,000 students. And many of our students who have taken the scholarship are today leading their career as doctors, engineers and expert in that field. Alhamdulillah. ನಾಳೆ ನಮ್ಮ ಸಂಸ್ಥೆಯ ಫಂಕ್ಷನ್ ಬೆಳಿಗ್ಗೆ ನಿಮ್ಮಲ್ಲಿ already it is there in your with you. 11:30 ಗಂಟೆಗೆ ಸ್ಟಾರ್ಟ್ ಆದಲ್ಲಿ, of course, name of the guest, there are many guest coming from Bangalore, from Karnataka, from Dubai, from UAE, so many guest coming. So ಅವರೆಲ್ಲ ಹೆಸರು ಉಂಟು, please go through this. ಅವರ ಸಮ್ಮುಖದಲ್ಲಿ ಬೆಳಿಗ್ಗೆ 11:30 ಗಂಟೆ ಸ್ಟಾರ್ಟ್ ಆದ್ದು ಇನ್ಶಾ ಅಲ್ಲಾಹ್ up to 3 o'clock ನಡೀತದೆ. ಬೆಳಿಗ್ಗೆ ದುವಾ ಆದ ನಂತರ ನಮ್ಮ ಜನರಲ್ ಸೆಕ್ರೆಟರಿ ಡಾಕ್ಟರ್ ಖಾಫ್ ಮೊಹಮ್ಮದ್ ಅವರ ಮತ್ತು ಮಿಸ್ ಮನಾರ್ ಕಾಫು ಅವರ ನೇತೃತ್ವದಲ್ಲಿ ಬಹಳ ಒಳ್ಳೆಯದಾದಂತಹ ಒಂದು career guidance, empowerment of education and human resources ಬಗ್ಗೆ ಸೆಮಿನಾರ್ ಉಂಟು. ಆನಂತರ ಮಧ್ಯಾಹ್ನಕ್ಕೆ ನಮ್ದು ಸಭಾ ಕಾರ್ಯಕ್ರಮ. ಸಭಾ ಕಾರ್ಯಕ್ರಮದಲ್ಲಿ ನಮ್ಮ ಸ್ಕಾಲರ್ಶಿಪ್ ಆದ ನಂತರ we have Doctor Kaf Mohammed will say that we have We are, with the collaboration with the Tumbe, Dr. Tumbe's GMU, BCF is providing entire scholarship for two MBBS students every year. ಅದರ ಒಂದು ಮಗುವಿನ ಆ ಸ್ಕಾಲರ್ಶಿಪ್ ಅನ್ನ ಆ ದಿವಸ ಹೇಳಲಿಕ್ಕುಂಟು. ಆ ನಂತರ ನಮ್ಮ ಫಸ್ಟ್ ಬಂದವರಿಗೆ, ಕರ್ನಾಟಕದಲ್ಲಿ ಬೇರೆ ಬೇರೆ ಸ್ಪೋರ್ಟ್ಸ್ ಅಲ್ಲಿ ಫಸ್ಟ್, ಸೆಕೆಂಡ್ ಬಂದವರಿಗೆ ಆನರ್ ಉಂಟು. ಆ ನಂತರ we will issue the scholarship, then we have lunch, then we will say ಮಾ ಸಲಾಮ. So morning that is breakfast, afternoon that is lunch. So you all will be happy. Please cover the things entirely and give us a good printing in the presses. Thank you.
ಈ ದಿನ ಮಾಧ್ಯಮ ಬ್ರದರ್ಸ್, ಅದರ ಫ್ರೆಂಡ್ಸ್, ನಿಮ್ಮೆಲ್ಲರ ಕೊಡುಗೆ ಬಹಳ ಅತಿ ಮುಖ್ಯ. ಏಕೆಂದ್ರೆ ನಮಗೆ ಬಿಸಿಎಫ್ಗೆ ಬೇಕು ಒಂದು ಪ್ರತಿಯೊಂದು ಮಾಧ್ಯಮದಿಂದ, ಪೇಪರ್ನಲ್ಲಿ ಅಥವಾ ಒಂದು ಇದರಲ್ಲಿ ಬರುವಂಥದ್ದು. ಆದರೆ ನಿಮ್ಮ ಇದು ಮುಖ್ಯವಾಗಿ ನಮ್ಮ ಈ ಹಿಂದುಳಿದ ಸ್ಟೂಡೆಂಟ್ಗಳ ಈ ಮಕ್ಕಳಿಗೆ ಒಂದು ಮೋಟಿವೇಶನ್ ಇದರಿಂದ ಆಗ್ತದೆ. ಯಾಕಂದ್ರೆ ನಿಮ್ಮ ಮಾಧ್ಯಮದವರು ಬಂದು ಆ ಪತ್ರಿಕೆಯಲ್ಲಿ ಅಥವಾ ನ್ಯೂಸ್ನಲ್ಲಿ ಇದನ್ನು ಬಂದಾಗ ಅವರಿಗೆ ಒಂದು ನಮ್ಮೆಲ್ಲರಿಗಿಂತ ಜಾಸ್ತಿಯಾಗಿ ಅವರಿಗೆ ಒಂದು ಉತ್ತೇಜನ, ಒಂದು ಮೋಟಿವೇಶನ್ ಸಿಗ್ತದೆ. ಸೊ ಅದಕ್ಕಾಗಿ ನಿಮ್ಮೆಲ್ಲರ ಪ್ರೋತ್ಸಾಹ, ನಿಮ್ಮೆಲ್ಲರ ಒಂದು ಸಹಕಾರ ಉಂಟಲ್ಲ, ಅದು ಬಹಳ ನಮಗೆ ಮುಖ್ಯ. ಇದು just because of the work, the downtrodden children's, students, that is a big motivation for them. I hope you
ಉತ್ತಮವಾದ ಎಜುಕೇಶನ್ ಅನ್ನು ಪಡೆದು ಪಿಯುಸಿಯಲ್ಲಿ ಪಾಸ್ ಆದವರಿಗೆ ಫ್ರೀಯಾಗಿ ತುಂಬೆ ಯೂನಿವರ್ಸಿಟಿಯಲ್ಲಿ ಇದರ ಒಂದು ಸದಸ್ಯರಾಗಿದ್ದಾರೆ. ಅವರು ಗೌರವಾನ್ವಿತ ಇದರ ಒಂದು ಅವರು ಕನ್ವೀನರ್ ಆಗಿದ್ದಾರೆ, ಪೋಷಕರಾಗಿದ್ದಾರೆ. ಅವರು ತುಂಬೆ ನಿಮ್ಗೆ ಗೊತ್ತಿರ್ಬೋದು, ಬಹಳ ದೊಡ್ಡದಾದ ಒಂದು ಮೆಡಿಕಲ್ ಕಾಲೇಜು ಈ ದಕ್ಷಿಣ ಕನ್ನಡ ಜಿಲ್ಲೆಯ ಡಾಕ್ಟರ್ ಬಿ ತುಂಬೆ ಅಹಮದ್ ಹಾಜಿಯವರ ಮಗ ಮೊಹಿಯುದ್ದೀನ್ ತುಂಬೆರವರಲ್ಲಿ ಮಾಡಿದ್ದಾರೆ. ಅಲ್ಲಿಗೆ ವರ್ಷಕ್ಕೆ ಎರಡು ಸ್ಟೂಡೆಂಟ್ ಅವರು ಕಲಿಸುವ ಫ್ರೀ ಆಗಿ ಕೊಡುವಂತಹ ವ್ಯವಸ್ಥೆ. ಇಲ್ಲಿಂದ MBBS ವಿದ್ಯೆಯನ್ನು ಡಾಕ್ಟರ್ ಆಗಿ ಮಾಡುವಂತಹ ಕೆಲಸವನ್ನು ಅವರು ಒಪ್ಕೊಂಡಿದ್ದಾರೆ. ಆದ್ದರಿಂದ ಈ ಸಾರಿನೂ ಎರಡು ಸ್ಟೂಡೆಂಟ್ಗಳು ಅಲ್ಲಿ ಬರ್ತಾ ಇದ್ದಾರೆ. ನಾಳೆ ಜಿಲ್ಲಾಧಿಕಾರಿಗಳು ಬರ್ತಾರೆ, ಅದೇ ತರ ಪೊಲೀಸ್ ಕಮಿಷನರ್ ಬರ್ತಾರೆ. ತಮ್ಮೆಲ್ಲರ ಸಹಕಾರವನ್ನು ಅವರು ಕೋರುತ್ತಾ, ಅಲ್ಲಿ ಮಾಡುವಂತಹ ಕೆಲಸ ಬಹುಶಃ ಇಲ್ಲಿ ಅಲ್ಲಿ ಮಾಡುವಂತಹದ್ದು ಇವರು ಬರೇ ಭಾರತದಲ್ಲಿ ಮಾತ್ರ ಅಲ್ಲ, ಅಲ್ಲಿಯ ದುಬೈಯಲ್ಲಿ ಇವರು ವರ್ಷಕ್ಕೊಮ್ಮೆ ಸ್ಪೋರ್ಟ್ಸ್ ಇವೆಂಟ್ ಮಾಡ್ತಾರೆ. ಎಷ್ಟೇ ತೊಂದರೆ ಆದ್ರೂ ತಾವೆಲ್ಲರೂ ಸೇರಿಕೊಂಡು ಆ ಭಾಗದಲ್ಲಿರುವಂತ ಎಲ್ಲರನ್ನು ಆ ಒಂದು ಮೈದಾನದಲ್ಲಿ ಸೇರಿಸಿ ಬಹಳ 2 ದಿವಸಗಳ ಅತ್ಯುತ್ತಮವಾದ ಒಂದು ಸ್ಪೋರ್ಟ್ಸ್ ಇವೆಂಟ್ ಅನ್ನು ಮಾಡುವಂತಹ ಕಾರ್ಯಕ್ರಮಗಳಿದೆ. ರಂಜಾನ್ ಸಂದರ್ಭದಲ್ಲಿ ಅವರು ಉಪವಾಸ ವ್ರತವನ್ನು ಆಚರಿಸುವಂತಹ ಕೆಲಸ ಆ ಸಂದರ್ಭದಲ್ಲಿ ಮಾಡ್ತಾರೆ. ಇಲ್ಲಿಂದ ಯಾರಾದ್ರೂ ದೊಡ್ಡ ಗಣ್ಯ ವ್ಯಕ್ತಿಗಳು ದುಬೈಗೆ ಹೋದಂತಹ ಸಂದರ್ಭದಲ್ಲಿ ಅವರಿಗೆ ಅವರು ಅಲ್ಲಿ ಸನ್ಮಾನ ಮಾಡುವಂತಹ ಕೆಲಸ, ಅವರನ್ನು ಗುರುತಿಸುವಂತಹ ಕೆಲಸ ಮಾಡ್ತಾರೆ. ಬಹುಶಃ ಇಲ್ಲಿ ಒಂದು ಹುಡುಗಿ ಒಂದು ಟೆಕ್ವಾಂಡೋ ಸ್ಪರ್ಧೆಯಲ್ಲಿ ಪ್ರಥಮ ಒಂದು ವ್ಯವಸ್ಥೆಯನ್ನು ಗಳಿಸಿದಂತಹ ಸಂದರ್ಭದಲ್ಲಿ ಆ ವಿದ್ಯಾರ್ಥಿನಿ ಸಣ್ಣ ಬಾಲೆಯನ್ನು ಸಮೇತ ಅಲ್ಲಿಗೆ ಕರೆದುಕೊಂಡು ತರಿಸಿ ಅಲ್ಲಿ ಜನರೆದುರಿಗೆ ಬಹಳಷ್ಟು ಸುಂದರವಾದ ಒಂದು ಕಾರ್ಯಕ್ರಮವನ್ನು ಮಾಡಿ ಗೌರವವನ್ನು ನೀಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಮತ್ತು ಇಂತಹ ಅನೇಕ ಕಾರ್ಯಕ್ರಮಗಳು ನಿರಂತರವಾಗಿ ಆ ಮಾಡುವಂತಹ ಕೆಲಸವನ್ನು ಈ ಸಂಸ್ಥೆ ಮತ್ತು ಕೋವಿಡ್ ಟೈಮ್ ಅಲ್ಲಿ ಇವರು 5 ಚಾರ್ಟರ್ಡ್ ಫ್ಲೈಟ್ ಇವರ ವ್ಯವಸ್ಥೆಯೊಂದಿಗೆ ಅಲ್ಲಿ ದುಡಿಯುವಂತ, ಅಲ್ಲಿ ವ್ಯಾಪಾರ ಮಾಡುವಂತ ಇದರ ಅಧ್ಯಕ್ಷರು ಮತ್ತು ಎಲ್ಲ ಕಾರ್ಯಕಾರಿ ಸಮಿತಿಯ ಸದಸ್ಯರು ಸೇರಿಕೊಂಡು ಅಲ್ಲಿಂದ ಎಲ್ಲರನ್ನು ಭಾರತ ದೇಶಕ್ಕೆ ಕಳಿಸುವಂತ, ಆ ಸಂದರ್ಭದಲ್ಲಿ ಎಲ್ಲರೂ ತಾಯ್ನಾಡಿಗೆ ಹೋಗುವಂತಹ ಸಂದರ್ಭ, ಅಲ್ಲಿ ಫ್ಲೈಟ್ ಅಲ್ಲಿ ವ್ಯವಸ್ಥೆಗಳಿರ್ಲಿಲ್ಲ, ಆ ವ್ಯವಸ್ಥೆಗಳನ್ನು ಮಾಡುವಂತಹ ಕೆಲಸವನ್ನು ಮಾಡಿರುವಂತಹದ್ದು.
Well, I just like to say that we are having a couple of guests coming in. Expected to come, Honorable Mr. U.T. Khader, our Honorable Speaker, he is expected to attend this function. Dr. Iftekhar is going to attend this function. Mr. Nazir Ahmad, MLC and Political Secretary to the CM, he is also going to attend this function. And we will be having Mr. B.M. Farooq, our former MLC, who will also be attending this particular function. Now, this particular function where we are going to conduct, this is in Prestige International School. Prestige International School, it's not Presidency, Prestige International School. And the following is the schedule of program. Following is the schedule of program. Number one, the first program will be starting at 10 o'clock with a business seminar. It's a business seminar for all the students who are attending. Plus, there are students from other schools who are going to come. So we'll be having a business seminar delivered, and these students will be getting a certificate of participation, number one. This will be number one. Number two is that we are also going to introduce our Dr. Thumbe Moideen, the founder president, is the founder patron of Bearys Cultural Forum. So we are going to introduce his institution as well as the scholarship which is being granted to our students. So that's what we are going to talk about. Dr. Thumbe Moideen, in collaboration with Bearys Cultural Forum, they have allocated 2 scholarship for Doctor of Medicine program. Doctor of Medicine program, which will be full scholarship for the students, which includes visa, free visa, which includes free tuition, which includes free accommodation. Everything is free. Even 500 dirhams will be given as a pocket money for the students next 6 years. So 6 years free scholarship. Every year, 2 students will be given scholarship. One will be for graduate entry student and second will be for the twinning entry student.
Now we have already allocated a full scholarship which is more than 1.5 crores to one of the student which is being sponsored for Doctor of Medicine in UAE, followed by in Uzbekistan. That student name is Miss Rafa Rafi. She is getting this scholarship and she has passed all the preliminary admission test, technical review, and also she has passed TOEFL test as well. So she is getting this full scholarship which is worth 1.5 crores being given to her for Doctor of Medicine program for 6 years study. 3 years she will be studying in UAE and 3 years continuous study in Uzbekistan. Next very important point is that, which I would like to emphasize, that we had our former patron, Mr. Marhum Mr. P.M. Mumtaz Ali. So Bearys Cultural Forum has instituted, has introduced 5 scholarship every year in the name of Marhum Mumtaz Ali Memorial Scholarship. We have given the title as Marhum Mumtaz Ali Memorial Scholarship, which will be given to 5 students every year in the name of our former patron, Marhum Mr. P.M. Mumtaz Ali. So we are going to give that scholarship, and that scholarship will be initiated with effect from tomorrow, 10th August 2025.